ರಾಜ್ಯದ ರಾಜಧಾನಿ ಬೆಂಗಳೂರಿಂದ ಹೊರಟ ಖಾಸಗಿ ಬಸ್ಸು ಏನ್ ಚಿತ್ರದುರ್ಗ ಬಳಿ ಭೀಕರ ಅಪಘಾತದಿಂದ ಏನ್ ಈಗಾಗಲೇ ಬೆಂಕಿ ಬಸ್ಸಿಗೆ ಬೆಂಕಿ ಹತ್ಕೊಂಡಿದೆ. ಅದರಲ್ಲಿ ಸಾಕಷ್ಟು ಒಂಬತ್ತರಿಂದ ಹತ್ತು ಜನ ಏನ್ ಸಜೀವ ದಹನ ಆಗಿದ್ದಾರೆ. ಜನರಲ್ಲಿ ಸಾಕಷ್ಟೊಂದು ಪ್ರಶ್ನೆ ಮೂಡ್ಲತ್ತ, ಬಸ್ ಈ ರೀತಿ ಯಾಕೆ ಆಕ್ಸಿಡೆಂಟ್ ಆಗಿ ಏನಾದ್ರು ದುರಂತಗಳಾಗ್ಲತ್ತವ. ಈಗಾಗಲೇ ತೆ ತೆಲಂಗಾಣದ ಆಂಧ್ರದ ಕರ್ನೂಲ್ ಬಳಿ ಇತ್ತೀಚೆಗೆ ಒಂದು ಘಟನೆ ಆಗಿತ್ತು. ಬಸ್ ಸಂಪೂರ್ಣವಾಗಿ ನಾವು ಸುಟ್ಟು ಸಜೀವ ದಹನ ಆಗಿದ್ರು ಪ್ರಯಾಣಿಕರು. ಈಗ ಬೆ ನಮ್ಮ ಚಿತ್ರದುರ್ಗ ಬಳಿ ಆದ್ರೆ ನಿಜಕ್ಕೂ ನಾವು ಖಾಸಗಿ ಬಸ್ ತೋರಿಸ್ತೀವಿ. ಈ ರೀತಿ ಖಾಸಗಿ ಬಸ್ಗಳೇನದ ಅಂದ್ರೆ ಎಲ್ಲೋ ಒಂದ್ ಕಡೆ ಓವರ್ಲೋಡ್ ಏನದ ಅಂದ್ರೆ ಏನು ಪ ಸಾಕಷ್ಟು ಏನದಂದ್ರೆ ಮಾಲ್ ತರ್ತಾರ, ಸಾಕಷ್ಟು ಪಾರ್ಸಲ್ ತರ್ತಾರ, ಅದು ಒಂದ್ ಕಡೆ ಇರ್ಬೋದು. ಇನ್ನೊಂದು ಈಗಾಗಲೇ ಬಸ್ ದುರಂತ ಆದ ಸಂದರ್ಭದಲ್ಲಿ ಏನು ಬಸ್ಸಿಗೆ ಎಕ್ಸಿಟ್ ಡೋರ್ ಅಂತ ಇರ್ತ, ಎಲ್ಲೋ ಒಂದ್ ಕಡೆ ಎಕ್ಸಿಟ್ ಡೋರ್ಗಳು ಇದ್ದು ಇಲ್ದಂಗದ ಅಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಈ ಒಂದು ಬಸ್ ನಾವು ತೋರಿಸ್ತಾ ಇದ್ದೀವಿ. ಬೀದರಿಂದ ಮಂಗಳೂರು ಕಡೆ ದಿನ ಬೆಳಗಾದ್ರೆ ಈ ಒಂದು ಬಸ್ ಹೋಗ್ತದ. ಅದ್ರ ಹಿಂದ್ಗಡೆ ಎಕ್ಸಿಟ್ ಡೋರ್ ಇಕ್ಕಿದಾರ. ಅದ್ರ ನೋಡ್ಬೋದು ಯಾವ ರೀತಿ ಸಂಪೂರ್ಣವಾಗಿ ಏನಂದ್ರೆ ಎಕ್ಸಿಟ್ ಡೋರ್ ಬಂದ್ ಮಾಡಿದಾರ. ಒಳಗಡೆ ಕಾಣಿಸ್ತಾ ಇದೆ ಸೀಟ್ ಸಂಪೂರ್ಣವಾಗಿ ಎಕ್ಸಿಟ್ ಡೋರ್ ಏನದಂದ್ರೆ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಇಂಥ ಪ್ಯಾಕ್ ಮಾಡಿದ ಎಕ್ಸಿಟ್ ಡೋರ್ ನಿಜಕ್ಕೂ ಓಪನ್ ಮಾಡ್ಲಕ್ ಸಾಧ್ಯನಾ? ಈ ರೀತಿ ಪ್ಯಾಕ್ ಮಾಡೋರ ಪ್ರಯಾಣಿಕರು ಏನಾದರೂ ದುರಂತ ಆಯ್ತು, ಏನಾದರೂ ಅನಾಹುತ ಆದಾಗ ನಿಜಕ್ಕೂ ಏನಾದ್ರು ಈ ಸ ಎಕ್ಸಿಟ್ ಡೋರ್ ಓಪನ್ ಮಾಡಿ ಅವ್ರ ಜೀವ ಉಳಿಸ್ಕೋಬಹುದಾ? ನೀವು ಸಹಜವಾಗಿ ಏನೋ ಅಧಿಕಾರಿಗಳು ಗಮನಿಸಬೇಕು. ಬಸ್ ದುರಂತದಲ್ಲಿ ಈ ರೀತಿ ಜನ ಸಜೀವ ದಹನ ಆಗ್ಲಕ್ಕ ಈಗ ಸಾಕಷ್ಟು ಕಾರಣಗಳವ. ಇನ್ನೊಂದು ಏನು ಈಗಾಗಲೇ ಸಾಕಷ್ಟು ಏನು ಲಗೇಜನ್ನು ತುಂಬ್ತಾರ, ಲಗೇಜು ಓವರ್ಲೋಡ್ ಲಗೇಜ್ ತುಂಬಿದ ಕಾರಣ ಕೂಡ ಇಂಥ ಒಂದು ಘಟನೆ ಆಗ್ಬೋದು. ಇನ್ನೊಂದು ಬಸ್ ತೋರಿಸ್ತೀವಿ ನಾವು, ನೋಡ್ಬೋದು ನೀವು. ಈ ಬಸ್ಸಿಗೆ ಕೂಡ ಲಗೇಜ್ ಇರ್ಬೋದು, ಎಕ್ಸಿಟ್ ಡೋರ್ ಇರ್ಬೋದು, ಸಾಕಷ್ಟು ಒಂದು ನ್ಯೂನತೆಗಳವ. ಆ ಹಿನ್ನೆಲೆಯಲ್ಲಿ ಗೊತ್ತಾ ರಸ್ತೆ ಅಪಘಾತಗಳು ಸಹಜವಾಗಿ ಆಗ್ಲತ್ತಾವ ಅಂತ ಹೇಳ್ಬೋದು. ರಸ್ತೆ ಈಗಾಗಲೇ ಅಪಘಾತ ಆಗಿದೆ, ಒಂಬತ್ತು ಜನ ಏನು ಸಜೀವ ದಹನ ಆಗಿದ್ದಾರ. ಅದಕ್ಕೆ ಎಲ್ಲೋ ಒಂದ್ ಕಡೆ ಓವರ್ಲೋಡ್ ಲಗೇಜ್ ಇರ್ಬೋದು, ಮತ್ತು ಅದೇ ರೀತಿ ಎಕ್ಸಿಟ್ ಡೋರ್ ಏನದ ಅಂದ್ರೆ ಎಕ್ಸಿಟ್ ಡೋರ್ ಸಮಸ್ಯೆ ಇರ್ಬೋದು. ಇಲ್ಲಿ ಎಕ್ಸಿಟ್ ಡೋರ್ ಇದೆ, ಆದ್ರೆ ಇವರು ಇಕ್ಕಿದಾರ, ಆದ್ರೆ ಪ್ಯಾಕ್ ಮಾಡಿಲ್ಲ. ಆದ್ರೆ ಟೋಟಲಿ ಈ ರೀತಿ ಎಲ್ಲೋ ಒಂದ್ ಕಡೆ ಏನು ಬಸ್ಸಲ್ಲಿ ತುರ್ತಾಗಿ ಎಕ್ಸಿಟ್ ಡೋರ್ಗಳಿರ್ತಾವ, ಆ ಎಕ್ಸಿಟ್ ಡೋರ್ಗಳು ಇದ್ದು ಇಲ್ಲದಂತಿದ್ದ ಕಾರಣ ಆ ರಸ್ತೆ ಅಪಘಾತಗಳು, ಬಸ್ ದುರಂತ ಸಂದರ್ಭದಲ್ಲಿ ಆ ಪ್ರಯಾಣಿಕರು ತಮ್ಮ ಜೀವ ಉಳಿಸ್ಕೊಂಬದೆ ಉಳಿಸ್ಕೊಳಕ್ ಆಗದೆ ಬಸ್ಸಿನಲ್ಲಿ ಸಜೀವ ದಹನ ಆಗ್ತಾ ಇದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar. ರಾಜ್ಯದ ರಾಜಧಾನಿ ಬೆಂಗಳೂರಿಂದ ಹೊರಟ ಖಾಸಗಿ ಬಸ್ಸು ಏನ್ ಚಿತ್ರದುರ್ಗ ಬಳಿ ಭೀಕರ ಅಪಘಾತದಿಂದ ಏನ್ ಈಗಾಗಲೇ ಬೆಂಕಿ ಬಸ್ಸಿಗೆ ಬೆಂಕಿ ಹತ್ಕೊಂಡಿದೆ. ಅದರಲ್ಲಿ ಸಾಕಷ್ಟು ಒಂಬತ್ತರಿಂದ ಹತ್ತು ಜನ ಏನ್ ಸಜೀವ ದಹನ ಆಗಿದ್ದಾರೆ. ಜನರಲ್ಲಿ ಸಾಕಷ್ಟೊಂದು ಪ್ರಶ್ನೆ ಮೂಡ್ಲತ್ತ, ಬಸ್ ಈ ರೀತಿ ಯಾಕೆ ಆಕ್ಸಿಡೆಂಟ್ ಆಗಿ ಏನಾದ್ರು ದುರಂತಗಳಾಗ್ಲತ್ತವ. ಈಗಾಗಲೇ ತೆ ತೆಲಂಗಾಣದ ಆಂಧ್ರದ ಕರ್ನೂಲ್ ಬಳಿ ಇತ್ತೀಚೆಗೆ ಒಂದು ಘಟನೆ ಆಗಿತ್ತು. ಬಸ್ ಸಂಪೂರ್ಣವಾಗಿ ನಾವು ಸುಟ್ಟು ಸಜೀವ ದಹನ ಆಗಿದ್ರು ಪ್ರಯಾಣಿಕರು. ಈಗ ಬೆ ನಮ್ಮ ಚಿತ್ರದುರ್ಗ ಬಳಿ ಆದ್ರೆ ನಿಜಕ್ಕೂ ನಾವು ಖಾಸಗಿ ಬಸ್ ತೋರಿಸ್ತೀವಿ. ಈ ರೀತಿ ಖಾಸಗಿ ಬಸ್ಗಳೇನದ ಅಂದ್ರೆ ಎಲ್ಲೋ ಒಂದ್ ಕಡೆ ಓವರ್ಲೋಡ್ ಏನದ ಅಂದ್ರೆ ಏನು ಪ ಸಾಕಷ್ಟು ಏನಂದ್ರೆ ಮಾಲ್ ತರ್ತಾರ, ಸಾಕಷ್ಟು ಪಾರ್ಸಲ್ ತರ್ತಾರ, ಅದು ಒಂದು ಕಡೆ ಇರ್ಬೋದು. ಇನ್ನೊಂದು ಈಗಾಗಲೇ ಬಸ್ ದುರಂತ ಆದ ಸಂದರ್ಭದಲ್ಲಿ ಏನು ಬಸ್ಸಿಗೆ ಎಕ್ಸಿಟ್ ಡೋರ್ ಅಂತ ಇರ್ತ, ಎಲ್ಲೋ ಒಂದು ಕಡೆ ಎಕ್ಸಿಟ್ ಡೋರ್ಗಳು ಇದ್ದು ಇಲ್ದಂಗದ ಅಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಈ ಒಂದು ಬಸ್ ನಾವು ತೋರಿಸ್ತಾ ಇದ್ದೀವಿ. ಬೀದರಿಂದ ಮಂಗಳೂರು ಕಡೆ ದಿನ ಬೆಳಗಾದ್ರೆ ಈ ಒಂದು ಬಸ್ ಹೋಗ್ತದ. ಅದ್ರ ಹಿಂದ್ಗಡೆ ಎಕ್ಸಿಟ್ ಡೋರ್ ಇಕ್ಕಿದಾರ. ಅದ್ರ ನೋಡ್ಬೋದು ಯಾವ ರೀತಿ ಸಂಪೂರ್ಣವಾಗಿ ಏನಂದ್ರೆ ಎಕ್ಸಿಟ್ ಡೋರ್ ಬಂದ್ ಮಾಡಿದಾರ. ಒಳಗಡೆ ಕಾಣಿಸ್ತಾ ಇದೆ ಸೀಟು ಸಂಪೂರ್ಣವಾಗಿ ಎಕ್ಸಿಟ್ ಡೋರ್ ಏನದಂದ್ರೆ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಇಂಥ ಪ್ಯಾಕ್ ಮಾಡಿದ ಎಕ್ಸಿಟ್ ಡೋರ್ ನಿಜಕ್ಕೂ ಓಪನ್ ಮಾಡ್ಲಕ್ಕೆ ಸಾಧ್ಯನಾ? ಈ ರೀತಿ ಪ್ಯಾಕ್ ಮಾಡೋರ ಪ್ರಯಾಣಿಕರು ಏನಾದರೂ ದುರಂತ ಆಯಿತು, ಏನಾದರೂ ಅನಾಹುತ ಆದಾಗ ನಿಜಕ್ಕೂ ಏನಾದ್ರು ಈ ಸ ಎಕ್ಸಿಟ್ ಡೋರ್ ಓಪನ್ ಮಾಡಿ ಅವ್ರ ಜೀವ ಉಳಿಸ್ಕೋಬಹುದಾ? ನೀವು ಸಹಜವಾಗಿ ಏನೋ ಅಧಿಕಾರಿಗಳು ಗಮನಿಸಬೇಕು. ಬಸ್ ದುರಂತದಲ್ಲಿ ಈ ರೀತಿ ಜನ ಸಜೀವ ದಹನ ಆಗ್ಲಕ್ಕ ಈಗ ಸಾಕಷ್ಟು ಕಾರಣಗಳವ. ಇನ್ನೊಂದು ಏನು ಈಗಾಗಲೇ ಸಾಕಷ್ಟು ಏನು ಲಗೇಜನ್ನು ತುಂಬ್ತಾರ, ಲಗೇಜು ಓವರ್ಲೋಡ್ ಲಗೇಜ್ ತುಂಬಿದ ಕಾರಣ ಕೂಡ ಇಂಥ ಒಂದು ಘಟನೆ ಆಗ್ಬೋದು. ಇನ್ನೊಂದು ಬಸ್ ತೋರಿಸ್ತೀವಿ ನಾವು, ನೋಡ್ಬೋದು ನೀವು. ಈ ಬಸ್ಸಿಗೆ ಕೂಡ ಲಗೇಜ್ ಇರ್ಬೋದು, ಎಕ್ಸಿಟ್ ಡೋರ್ ಇರ್ಬೋದು, ಸಾಕಷ್ಟು ಒಂದು ನ್ಯೂನತೆಗಳವ. ಆ ಹಿನ್ನೆಲೆಯಲ್ಲಿ ಗೊತ್ತಾ ರಸ್ತೆ ಅಪಘಾತಗಳು ಸಹಜವಾಗಿ ಆಗ್ಲತ್ತಾವ ಅಂತ ಹೇಳ್ಬೋದು. ರಸ್ತೆ ಈಗಾಗಲೇ ಅಪಘಾತ ಆಗಿದೆ, ಒಂಬತ್ತು ಜನ ಏನು ಸಜೀವ ದಹನ ಆಗಿದ್ದಾರ. ಅದಕ್ಕೆ ಎಲ್ಲೋ ಒಂದ್ ಕಡೆ ಓವರ್ಲೋಡ್ ಲಗೇಜ್ ಇರ್ಬೋದು, ಮತ್ತು ಅದೇ ರೀತಿ ಎಕ್ಸಿಟ್ ಡೋರ್ ಏನದ ಅಂದ್ರೆ ಎಕ್ಸಿಟ್ ಡೋರ್ ಸಮಸ್ಯೆ ಇರ್ಬೋದು. ಇಲ್ಲಿ ಎಕ್ಸಿಟ್ ಡೋರ್ ಇದೆ, ಆದರೆ ಇವರು ಇಕ್ಕಿದಾರ, ಆದರೆ ಪ್ಯಾಕ್ ಮಾಡಿಲ್ಲ. ಆದ್ರೆ ಟೋಟಲಿ ಈ ರೀತಿ ಎಲ್ಲೋ ಒಂದ್ ಕಡೆ ಏನು ಬಸ್ಸಲ್ಲಿ ತುರ್ತಾಗಿ ಎಕ್ಸಿಟ್ ಡೋರ್ಗಳಿರ್ತಾವ, ಆ ಎಕ್ಸಿಟ್ ಡೋರ್ಗಳು ಇದ್ದೂ ಇಲ್ಲದಂತಿದ್ದ ಕಾರಣ ಆ ರಸ್ತೆ ಅಪಘಾತಗಳು, ಬಸ್ ದುರಂತ ಸಂದರ್ಭದಲ್ಲಿ ಆ ಪ್ರಯಾಣಿಕರು ತಮ್ಮ ಜೀವ ಉಳಿಸ್ಕೊಂಬದೆ ಉಳಿಸ್ಕೊಳಕ್ ಆಗದೆ ಬಸ್ಸಿನಲ್ಲಿ ಸಜೀವ ದಹನ ಆಗ್ತಾ ಇದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar. ರಾಜ್ಯದ ರಾಜಧಾನಿ ಬೆಂಗಳೂರಿಂದ ಹೊರಟ ಖಾಸಗಿ ಬಸ್ಸು ಏನ್ ಚಿತ್ರದುರ್ಗ ಬಳಿ ಭೀಕರ ಅಪಘಾತದಿಂದ ಏನ್ ಈಗಾಗಲೇ ಬೆಂಕಿ ಬಸ್ಸಿಗೆ ಬೆಂಕಿ ಹತ್ಕೊಂಡಿದೆ. ಅದರಲ್ಲಿ ಸಾಕಷ್ಟು ಒಂಬತ್ತರಿಂದ ಹತ್ತು ಜನ ಏನ್ ಸಜೀವ ದಹನ ಆಗಿದ್ದಾರೆ. ಜನರಲ್ಲಿ ಸಾಕಷ್ಟೊಂದು ಪ್ರಶ್ನೆ ಮೂಡ್ಲತ್ತ, ಬಸ್ ಈ ರೀತಿ ಯಾಕೆ ಆಕ್ಸಿಡೆಂಟ್ ಆಗಿ ಏನಾದ್ರು ದುರಂತಗಳಾಗ್ಲತ್ತವ? ಈಗಾಗಲೇ ತೆಲಂಗಾಣದ ಆಂಧ್ರದ ಕರ್ನೂಲ್ ಬಳಿ ಇತ್ತೀಚೆಗೆ ಒಂದು ಘಟನೆ ಆಗಿತ್ತು. ಬಸ್ ಸಂಪೂರ್ಣವಾಗಿ ನಾವು ಸುಟ್ಟು ಸಜೀವ ದಹನ ಆಗಿದ್ರು ಪ್ರಯಾಣಿಕರು. ಈಗ ಬೆ ನಮ್ಮ ಚಿತ್ರದುರ್ಗ ಬಳಿ ಆದ್ರೆ ನಿಜಕ್ಕೂ ನಾವು ಖಾಸಗಿ ಬಸ್ ತೋರಿಸ್ತೀವಿ. ಈ ರೀತಿ ಖಾಸಗಿ ಬಸ್ಗಳೇನದ ಅಂದ್ರೆ ಎಲ್ಲೋ ಒಂದ್ ಕಡೆ ಓವರ್ಲೋಡ್ ಏನದ ಅಂದ್ರೆ ಏನು ಪ ಸಾಕಷ್ಟು ಏನಂದ್ರೆ ಮಾಲ್ ತರ್ತಾರ, ಸಾಕಷ್ಟು ಪಾರ್ಸಲ್ ತರ್ತಾರ, ಅದು ಒಂದ್ ಕಡೆ ಇರ್ಬೋದು. ಇನ್ನೊಂದು ಈಗಾಗಲೇ ಬಸ್ ದುರಂತ ಆದ ಸಂದರ್ಭದಲ್ಲಿ ಏನು ಬಸ್ಸಿಗೆ ಎಕ್ಸಿಟ್ ಡೋರ್ ಅಂತ ಇರ್ತ, ಎಲ್ಲೋ ಒಂದ್ ಕಡೆ ಎಕ್ಸಿಟ್ ಡೋರ್ಗಳು ಇದ್ದು ಇಲ್ದಂಗದ ಅಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಈ ಒಂದು ಬಸ್ ನಾವು ತೋರಿಸ್ತಾ ಇದ್ದೀವಿ. ಬೀದರಿಂದ ಮಂಗಳೂರು ಕಡೆ ದಿನ ಬೆಳಗಾದ್ರೆ ಈ ಒಂದು ಬಸ್ ಹೋಗ್ತದ. ಅದ್ರ ಹಿಂದ್ಗಡೆ ಎಕ್ಸಿಟ್ ಡೋರ್ ಇಕ್ಕಿದಾರ. ಅದ್ರ ನೋಡ್ಬೋದು ಯಾವ ರೀತಿ ಸಂಪೂರ್ಣವಾಗಿ ಏನಂದ್ರೆ ಎಕ್ಸಿಟ್ ಡೋರ್ ಬಂದ್ ಮಾಡಿದಾರ. ಒಳಗಡೆ ಕಾಣಿಸ್ತಾ ಇದೆ ಸೀಟು ಸಂಪೂರ್ಣವಾಗಿ ಎಕ್ಸಿಟ್ ಡೋರ್ ಏನದಂದ್ರೆ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಇಂಥ ಪ್ಯಾಕ್ ಮಾಡಿದ ಎಕ್ಸಿಟ್ ಡೋರ್ ನಿಜಕ್ಕೂ ಓಪನ್ ಮಾಡ್ಲಕ್ಕೆ ಸಾಧ್ಯನಾ? ಈ ರೀತಿ ಪ್ಯಾಕ್ ಮಾಡೋರ ಪ್ರಯಾಣಿಕರು ಏನಾದರೂ ದುರಂತ ಆಯಿತು, ಏನಾದರೂ ಅನಾಹುತ ಆದಾಗ ನಿಜಕ್ಕೂ ಏನಾರ ಈ ಸ ಎಕ್ಸಿಟ್ ಡೋರ್ ಓಪನ್ ಮಾಡಿ ಅವ್ರ ಜೀವ ಉಳಿಸ್ಕೋಬಹುದಾ? ನೀವು ಸಹಜವಾಗಿ ಏನೋ ಅಧಿಕಾರಿಗಳು ಗಮನಿಸಬೇಕು. ಬಸ್ ದುರಂತದಲ್ಲಿ ಈ ರೀತಿ ಜನ ಸಜೀವ ದಹನ ಆಗ್ಲಕ್ಕ ಈಗ ಸಾಕಷ್ಟು ಕಾರಣಗಳವ. ಇನ್ನೊಂದು ಏನು ಈಗಾಗಲೇ ಸಾಕಷ್ಟು ಏನು ಲಗೇಜನ್ನು ತುಂಬ್ತಾರ, ಲಗೇಜು ಓವರ್ಲೋಡ್ ಲಗೇಜ್ ತುಂಬಿದ ಕಾರಣ ಕೂಡ ಇಂಥ ಒಂದು ಘಟನೆ ಆಗ್ಬೋದು. ಇನ್ನೊಂದು ಬಸ್ ತೋರಿಸ್ತೀವಿ ನಾವು, ನೋಡ್ಬೋದು ನೀವು. ಈ ಬಸ್ಸಿಗೆ ಕೂಡ ಲಗೇಜ್ ಇರ್ಬೋದು, ಎಕ್ಸಿಟ್ ಡೋರ್ ಇರ್ಬೋದು, ಸಾಕಷ್ಟು ಒಂದು ನ್ಯೂನತೆಗಳವ. ಆ ಹಿನ್ನೆಲೆಯಲ್ಲಿ ಗೊತ್ತಾ ರಸ್ತೆ ಅಪಘಾತಗಳು ಸಹಜವಾಗಿ ಆಗ್ಲತ್ತಾವ ಅಂತ ಹೇಳ್ಬೋದು. ರಸ್ತೆ ಈಗಾಗಲೇ ಅಪಘಾತ ಆಗಿದೆ, ಒಂಬತ್ತು ಜನ ಏನು ಸಜೀವ ದಹನ ಆಗಿದ್ದಾರ. ಅದಕ್ಕೆ ಎಲ್ಲೋ ಒಂದ್ ಕಡೆ ಓವರ್ಲೋಡ್ ಲಗೇಜ್ ಇರ್ಬೋದು, ಮತ್ತು ಅದೇ ರೀತಿ ಎಕ್ಸಿಟ್ ಡೋರ್ ಏನದ ಅಂದ್ರೆ ಎಕ್ಸಿಟ್ ಡೋರ್ ಸಮಸ್ಯೆ ಇರ್ಬೋದು. ಇಲ್ಲಿ ಎಕ್ಸಿಟ್ ಡೋರ್ ಇದೆ, ಆದ್ರೆ ಇವರು ಇಕ್ಕಿದಾರ, ಆದ್ರೆ ಪ್ಯಾಕ್ ಮಾಡಿಲ್ಲ. ಆದ್ರೆ ಟೋಟಲಿ ಈ ರೀತಿ ಎಲ್ಲೋ ಒಂದ್ ಕಡೆ ಏನು ಬಸ್ಸಲ್ಲಿ ತುರ್ತಾಗಿ ಎಕ್ಸಿಟ್ ಡೋರ್ಗಳಿರ್ತಾವ, ಆ ಎಕ್ಸಿಟ್ ಡೋರ್ಗಳು ಇದ್ದು ಇಲ್ಲದಂತಿದ್ದ ಕಾರಣ ಆ ರಸ್ತೆ ಅಪಘಾತಗಳು, ಬಸ್ ದುರಂತ ಸಂದರ್ಭದಲ್ಲಿ ಆ ಪ್ರಯಾಣಿಕರು ತಮ್ಮ ಜೀವ ಉಳಿಸ್ಕೊಂಬದೆ ಉಳಿಸ್ಕೊಳಕ್ ಆಗದೆ ಬಸ್ಸಿನಲ್ಲಿ ಸಜೀವ ದಹನ ಆಗ್ತಾ ಇದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar. ರಾಜ್ಯದ ರಾಜಧಾನಿ ಬೆಂಗಳೂರಿಂದ ಹೊರಟ ಖಾಸಗಿ ಬಸ್ಸು ಏನ್ ಚಿತ್ರದುರ್ಗ ಬಳಿ ಭೀಕರ ಅಪಘಾತದಿಂದ ಏನ್ ಈಗಾಗಲೇ ಬೆಂಕಿ ಬಸ್ಸಿಗೆ ಬೆಂಕಿ ಹತ್ಕೊಂಡಿದೆ. ಅದರಲ್ಲಿ ಸಾಕಷ್ಟು ಒಂಬತ್ತರಿಂದ ಹತ್ತು ಜನ ಏನ್ ಸಜೀವ ದಹನ ಆಗಿದ್ದಾರೆ. ಜನರಲ್ಲಿ ಸಾಕಷ್ಟು ಒಂದು ಪ್ರಶ್ನೆ ಮೂಡ್ಲತ್ತ, ಬಸ್ ಈ ರೀತಿ ಯಾಕೆ ಆಕ್ಸಿಡೆಂಟ್ ಆಗಿ ಏನಾದ್ರು ದುರಂತಗಳಾಗ್ಲತ್ತವ? ಈಗಾಗಲೇ ತೆ ತೆಲಂಗಾಣದ ಆಂಧ್ರದ ಕರ್ನೂಲ್ ಬಳಿ ಇತ್ತೀಚೆಗೆ ಒಂದು ಘಟನೆ ಆಗಿತ್ತು. ಬಸ್ ಸಂಪೂರ್ಣವಾಗಿ ನಾವು ಸುಟ್ಟು ಸಜೀವ ದಹನ ಆಗಿದ್ರು ಪ್ರಯಾಣಿಕರು. ಈಗ ಬೆ ನಮ್ಮ ಚಿತ್ರದುರ್ಗ ಬಳಿ ಆದ್ರೆ ನಿಜಕ್ಕೂ ನಾವು ಖಾಸಗಿ ಬಸ್ ತೋರಿಸ್ತೀವಿ. ಈ ರೀತಿ ಖಾಸಗಿ ಬಸ್ಗಳೇನದ ಅಂದ್ರೆ ಎಲ್ಲೋ ಒಂದ್ ಕಡೆ ಓವರ್ಲೋಡ್ ಏನದ ಅಂದ್ರೆ ಏನು ಪ ಸಾಕಷ್ಟು ಏನದಂದ್ರೆ ಮಾಲ್ ತರ್ತಾರ, ಸಾಕಷ್ಟು ಪಾರ್ಸಲ್ ತರ್ತಾರ, ಅದು ಒಂದ್ ಕಡೆ ಇರ್ಬೋದು. ಇನ್ನೊಂದು ಈಗಾಗಲೇ ಬಸ್ ದುರಂತ ಆದ ಸಂದರ್ಭದಲ್ಲಿ ಏನು ಬಸ್ಸಿಗೆ ಎಕ್ಸಿಟ್ ಡೋರ್ ಅಂತ ಇರ್ತ, ಎಲ್ಲೋ ಒಂದ್ ಕಡೆ ಎಕ್ಸಿಟ್ ಡೋರ್ಗಳು ಇದ್ದು ಇಲ್ದಂಗದ ಅಂತ ಹೇಳ್ಬೋದು. ನೋಡ್ಬೋದು ನೀವು ಈಗಾಗಲೇ ಈ ಒಂದು ಬಸ್ ನಾವು ತೋರಿಸ್ತಾ ಇದ್ದೀವಿ. ಬೀದರಿಂದ ಮಂಗಳೂರು ಕಡೆ ದಿನ ಬೆಳಗಾದ್ರೆ ಈ ಒಂದು ಬಸ್ ಹೋಗ್ತದ. ಅದ್ರ ಹಿಂದ್ಗಡೆ ಎಕ್ಸಿಟ್ ಡೋರ್ ಇಕ್ಕಿದಾರ. ಅದ್ರ ನೋಡ್ಬೋದು ಯಾವ ರೀತಿ ಸಂಪೂರ್ಣವಾಗಿ ಏನಂದ್ರ ಎಕ್ಸಿಟ್ ಡೋರ್ ಬಂದ್ ಮಾಡಿದಾರ. ಒಳಗಡೆ ಕಾಣಿಸ್ತಾ ಇದೆ ಸೀಟ್, ಸಂಪೂರ್ಣವಾಗಿ ಎಕ್ಸಿಟ್ ಡೋರ್ ಏನದಂದ್ರೆ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಇಂಥ ಪ್ಯಾಕ್ ಮಾಡಿದ ಎಕ್ಸಿಟ್ ಡೋರ್ ನಿಜಕ್ಕೂ ಓಪನ್ ಮಾಡ್ಲಕ್ ಸಾಧ್ಯನಾ? ಈ ರೀತಿ ಪ್ಯಾಕ್ ಮಾಡೋರ ಪ್ರಯಾಣಿಕರು ಏನಾದರೂ ದುರಂತ ಆಯ್ತು, ಏನಾದರೂ ಅನಾಹುತ ಆದಾಗ ನಿಜಕ್ಕೂ ಏನಾರ ಈ ಸ ಎಕ್ಸಿಟ್ ಡೋರ್ ಓಪನ್ ಮಾಡಿ ಅವ್ರ ಜೀವ ಉಳಿಸ್ಕೋಬಹುದಾ? ನೀವು ಸಹಜವಾಗಿ ಏನೋ ಅಧಿಕಾರಿಗಳು ಗಮನಿಸಬೇಕು. ಬಸ್ ದುರಂತದಲ್ಲಿ ಈ ರೀತಿ ಜನ ಸಜೀವ ದಹನ ಆಗ್ಲಕ್ಕ ಈಗ ಸಾಕಷ್ಟು ಕಾರಣಗಳವ. ಇನ್ನೊಂದು ಏನು ಈಗಾಗಲೇ ಸಾಕಷ್ಟು ಏನು ಲಗೇಜನ್ನು ತುಂಬ್ತಾರ, ಲಗೇಜು ಓವರ್ಲೋಡ್ ಲಗೇಜ್ ತುಂಬಿದ ಕಾರಣ ಕೂಡ ಇಂಥ ಒಂದು ಘಟನೆ ಆಗ್ಬೋದು. ಇನ್ನೊಂದು ಬಸ್ ತೋರಿಸ್ತೀವಿ ನಾವು, ನೋಡ್ಬೋದು ನೀವು. ಈ ಬಸ್ಸಿಗೆ ಕೂಡ ಲಗೇಜ್ ಇರ್ಬೋದು, ಎಕ್ಸಿಟ್ ಡೋರ್ ಇರ್ಬೋದು, ಸಾಕಷ್ಟು ಒಂದು ನ್ಯೂನತೆಗಳವ. ಆ ಹಿನ್ನೆಲೆಯಲ್ಲಿ ಗೊತ್ತಾ ರಸ್ತೆ ಅಪಘಾತಗಳು ಸಹಜವಾಗಿ ಆಗ್ಲತ್ತಾವ ಅಂತ ಹೇಳ್ಬೋದು. ರಸ್ತೆ ಈಗಾಗಲೇ ಅಪಘಾತ ಆಗಿದೆ, ಒಂಬತ್ತು ಜನ ಏನು ಸಜೀವ ದಹನ ಆಗಿದ್ದಾರ. ಅದಕ್ಕೆ ಎಲ್ಲೋ ಒಂದು ಕಡೆ ಓವರ್ಲೋಡ್ ಲಗೇಜ್ ಇರ್ಬೋದು, ಮತ್ತು ಅದೇ ರೀತಿ ಎಕ್ಸಿಟ್ ಡೋರ್ ಏನದ ಅಂದ್ರೆ ಎಕ್ಸಿಟ್ ಡೋರ್ ಸಮಸ್ಯೆ ಇರ್ಬೋದು. ಇಲ್ಲಿ ಎಕ್ಸಿಟ್ ಡೋರ್ ಇದೆ, ಆದರೆ ಇವರು ಇಕ್ಕಿದಾರ, ಆದರೆ ಪ್ಯಾಕ್ ಮಾಡಿಲ್ಲ. ಆದರೆ ಟೋಟಲಿ ಈ ರೀತಿ ಎಲ್ಲೋ ಒಂದು ಕಡೆ ಏನು ಬಸ್ಸಲ್ಲಿ ತುರ್ತಾಗಿ ಎಕ್ಸಿಟ್ ಡೋರ್ಗಳಿರ್ತಾವ, ಆ ಎಕ್ಸಿಟ್ ಡೋರ್ಗಳು ಇದ್ದೂ ಇಲ್ಲದಂತಿದ್ದ ಕಾರಣ ಆ ರಸ್ತೆ ಅಪಘಾತಗಳು, ಬಸ್ ದುರಂತ ಸಂದರ್ಭದಲ್ಲಿ ಆ ಪ್ರಯಾಣಿಕರು ತಮ್ಮ ಜೀವ ಉಳಿಸ್ಕೊಂಬದೆ ಉಳಿಸ್ಕೊಳಕ್ ಆಗದೆ ಆ ಬಸ್ಸಿನಲ್ಲಿ ಸಜೀವ ದಹನ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar.